ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬೆಡಕಿ, ನಿಂತಾಳ ಕಡಿ ಬೆಡಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಮನೆದ ಕೆಲಸ ಎಲ್ಲ ಒಂದ್ ಕಡೆ ಇರ್ಲಿಂತ್ರ ಮಾಡೋದಾಗೈತಿ. ಈಗ ಭಾಂಡೆ ತಿಕ್ಕೋದು, ಬಟ್ಟೆ ಒಗೆಯೋದು, ಸ್ನಾನ ಮಾಡೋದು, ಪೂಜೆ, ನೆಲ ಒರೆಸೋದು, ಮಧ್ಯಾಹ್ನಕ್ಕೆ ಅಡುಗೆ ಮಾಡತ್ತಾಳ ಗಂಗಾ. ಕೌದಿ ಹೊಲಿಯೋಣಂತ ಮಾಡಿದ್ನಿ, ಮತ್ತು ಎಲ್ಲಿ ಇರಲಿ. ಈಗ ಇದು ಕೌದಿ ಹೊಲ್ಕೊತ ಕುತ್ಕೊಂಡ್ರೆ ಇವು ಬೀನ್ಸ್ ಎಲ್ಲ ಉಳಿದು ಬಿಡ್ತಾವ. ಸಂಜೆ ಮುಂದೆ ಹುಡುಗರು ಇಲ್ಲಿ ಓದಕ್ಕೆ ಕುತ್ಕೋತಾರೆ, ಸರಿ ಹೋಗಲ್ಲ. ಅದಕ್ಕೆ ಈಗ ಮುರಿಯತ್ತೀನಿ. ಏನು ಸ್ನಾನ ಮಾಡಿ ಬಂದಾಗಿಂದ ಸೆಕೆ ಆಗತೈತವ. ಏನು ಒಂದೆಲೆ ಅಲ್ಲಾಡತಿಲ್ಲ ನೋಡು, ಅಷ್ಟು ಗಾಳಿನೂ ಇಲ್ಲ ಏನಿಲ್ಲ. ಆದ್ರೂ ಹೊರಗೆ ಕುತ್ಕೊಂಡಿನಿ, ಏನು ಮಾಡೋದು? ಕೋಶಿಗಳು ಎಲ್ಲಿ ಹೋದು ಇವು? ಮುಂಜಾನೆಯಿಂದ ಕಾಣತಿಲ್ಲ ನೋಡು. ಕೋಶಿ ಬಾ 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 ಬಾ. ಓ ಕೋಶಿ, ಪಿಂಕಿ, ಎರಡು ಕೋಶಿಗಳು ಕಾಣತಿಲ್ಲ. ಎಲ್ಲಿ ಹೋಗಿದಾವ ಏನೋ ಬೇಟೆ ಆಡಕ್ಕೆ. ತಗೊಳವ. ಕೋಶಿಗಳಿಗೆ ಕರೆದ್ರೆ ಇವು ಬರತಾವ. ಯಾರ್ದ ಏನ ಇವು ಹುಂಜ ಮತ್ತೊಂದು ಕೋಳಿ ಇಲ್ಲ ಅಡ್ಡಾಡ್ತಿರ್ತಾವ ನೋಡ್. ಅವು ಇವು ಕಾಳು ಬಿದ್ದಿರ್ತಾವೆ. ಈಗ ಬೀನ್ಸ್ ಮುರಿಯತ್ತೀನಿ ನಾನು. ಇದ್ರಾಗ ಏನ್ ತಿಂತೀರಿ ನೀವು? ಕೋ ಕೋ ಅದ ಬಂದ ಬಿಟ್ವು. ಕೋ ಕೋ ಅಂತ ಕರೆದ್ನವ, ಎರಡು ಬಂದ್ಬಿಟ್ಟವು. ಏನ್ ಹಾಕೋ ನೀವಕ್ಕೆ? ನಾನ್ ನೋಡಿದ್ರೆ ಬೀನ್ಸ್ ಮುರಿಯತ್ತೀನಿ. ಎದ್ದೋಗಿ ಯಾರು ಅಕ್ಕಿ ತಂದಾಕ್ತಾರವ? ಗಂಗಾ ಅಡಿಗೆ ಮಾಡತ್ತಾಳ, ಅಕ್ಕಿ ಕರಿಯೋದು ಬ್ಯಾಡ ಗಪ್ಪಿರ್. ಇವೇನ್ ದಿನಾಲು ಇಲ್ಲ ಅಡ್ಡಾಡ್ತಿರ್ತಾವೆ, ಹಾಕಿದ್ರೆ ಹಾಕೈತೆ. ನೋಡೋಣ, ಬೀನ್ಸ್ ಮುರಿಯವಾದ್ರೆ ಆಮೇಲೆ ಒಂದಿಷ್ಟು ಇಡೀ ಅಕ್ಕಿ ತಂದು ಹಾಕ್ತೀನಿ. ಓನ ಹಾಂ ಎಲ್ಲಿಗೆ ಹೋಗಿದ್ರಿ? ಹಾಂ, ನಮ್ಮ ಕೋಶಗಳೆಲ್ಲಾದ್ರೂ ಕಂಡು ನಿಮ್ಗೆ? ಕೋ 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 ಕೋ. ನಾನ್ ನೋಡವ ಹೋಗೋಗಿ ಕೋಳಿ ಹುಂಜಗಳಿಗೆ ಕಳತೀನಿ ಕೋಶಿ ಎಲ್ಲಿದಾವಂತ. ಪಾಪ ಅವಕರ್ ಭಾಷೆ ಅವಕ್ ಕೋ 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 ಅನ್ನತ. ಸರಿ ಅವ, ಬೀನ್ಸ್ ಮುರಿಯನಿ. ಹಿಂಗ ಮಾತಾಡ್ಕೊಂತಿದ್ರೆ ಹಿಂಗ ಟೈಮ್ ಪಾಸ್ ಆಗ್ಬಿಡ್ತೈತಿ. ಇವತ್ತು ರೊಟ್ಟಿ ಜೋಡಿಸ್ ಕುಂಬಳಕಾಯಿ ಸೊಪ್ಪು ಆತು, ನಾಳೆಗೆ ಬೀನ್ಸ್ ಪಲ್ಯ ಮಾಡಿ ಅಕ್ಕಿ ರೊಟ್ಟಿ ಮಾಡಿದ್ರ ಆತು. ಒಂದೊಂದು ದಿನ ಒಂದೊಂದು ಮಾಡ್ಕೊಂಡ್ ತಿನ್ನೋದು, ಮತ್ತೆ ಏನು ಮಾಡೋದು? ನಾಳೆಗೆ ಈಗ ಪಲ್ಯ ಆಗಿಲ್ಲ ಅಂತಂದ್ರೆ ಹಿತ್ತಲ್ದಾಗ ಸೊಪ್ಪು ಐತೆ, ಕಿತ್ಕೊಂಡು ಮಾಡೋದು. ಅದೊಂದು ಅದೊಂದು ಅಂದ್ರೆ ಎರಡೆರಡು ಪಲ್ಯಗಳಾಗ್ತವೆ. ಇಲ್ಲಾಂದ್ರೆ ಬದ್ನೆಕಾಯಿ ಇದ್ರೆ ಬದ್ನೆಕಾಯಿ ಬರೀತ್ ಮಾಡೋದು. ಈಗ ಬೀನ್ಸ್ ತಿಂತಾವ ಏನು? ಶ ಶ ಇದ್ರಾಗ ಏನ್ ತಿನ್ನಾಕ ಬರತೈತಿ ಕೋಳಿ? ಬಾಯಾಗಿನ ಸುಡಗಾಡ ಹುಳ ಪಳ ತಿಂದಿರ್ತಾವ, ಎಲ್ಲೆಲ್ಲಿ ಬಾಯಿ ಹಾಕಿ ಬಂದಿರ್ತಾವ ಏನೋ, ಇದ್ರಾಗ ಮತ್ತೆ ಬಾಯಿಗೆ ಹಾಕಿತಾವ ಇದು. ಶ ಶ ಅವಕ್ಕೇನು ಗೊತ್ತಾಗ್ತಾವ ಪಾಪ. ಹುಳ ಪಳ ಇದ್ದಿತ್ತಂತ ಕೆದರ್ ತಿನ್ನೋಣಂತ ಬರತಾವ ಅವು. ಸೊಪ್ಪು ಸಸ್ಕೊಂಡ್ ಕುಂದಿರ್ತೀವಿ, ಹುಳ ಪಳ ಅಡ್ಡಾಡ್ತಿರ್ತಾವಲ್ಲ, ಅದಕ್ಕೆ ಇದು ಹಚ್ಚ ಹಸಿರು ಐತೆ ಸೊಪ್ಪ ಅನ್ಕೊಂಡ್ಬಿಟ್ಟಿದಾವ ಕೋಳಿ ಮತ್ತು ಹುಂಜ. ಏನ್ ಮಾಡ್ತಿ? ಶು ನಡಿ ನಡಿ, ಅಕ್ಕಿನ ತಂದಾಕ್ತೀನಿ ತಡಿಯವ ಇವಕ್. ಶ ಶ ಇರ್ರಿ, ಅಕ್ಕಿ ತಗೊಂಡ್ ಬಂದು ಹಾಕ್ತೀನಿ ನಿಮ್ಗೆ. ಮತ್ತೆ ನಾನು ಇಲ್ಲಂತ ಅದ್ರಾಗ ಬಾಯಿಗೆ ಹಾಕಾಕ್ ಹೋಗಿದ್ದೀರಿ, ಬಂದು ಹೊಡ್ದಾ ಬಿಡ್ತೀನಿ ಮತ್ತೆ.
ಹ್ಞೂ, ಕ್ವಾ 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 ಕ್ವಾ. ಇಲ್ಲ ಹಾಕೋಣ ಏನ ಅಲ್ಲ ಹಾಕೋಣ ಅವಕ್ಕೆ. ಇಲ್ಲಿ ಸುಮ್ಮನೆ ಹರಡ್ದಂಗೆ ಆಕೈತೆ. ಅವೇನು ಅಷ್ಟು ಒಂದು ಬಿಡ್ದಂಗೆ ತಿಂತಾವೆ. ಇಲ್ಲ ಹಾಕೊಂತಡಿ, ತಿಂತಾವ. ಕ್ವಾ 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 ಕ್ವಾ. ಹೊಲ್ದಕ್ಕಿನ ತಗೊಂಡ್ ಬಂದೇನು, ಅಷ್ಟು ಖಾಲಿ ಮಾಡ್ಬೇಕು ನೋಡ್ರಿ. ಆ? ಹ್ಞೂ, ತಿನ್ರಿ. ನಾನು ಇದೀನಂತಾನೆ ಏನು ಹುಂಜಾನ ಬರಾತಿಲ್ಲ. ಅದು ಮುಂದಕ್ಕೆ ತಡಿಯವ, ಅಲ್ಲಿ ಹೋಗಿ ಕುಂದರ್ತೀನಿ, ಬಂದು ತಿಂತೈತಿ. ಅಯ್ಯವ್ವ, ಹರೇ ರಾಮಕೃಷ್ಣ. ಎಲೆ ಅಡಿಕೆ ಆದ್ರೆ ಹಾಕೋತೀನಿ ತಡಿಯವ. ಅವಾಗಿಂದ ಹಲ್ಲು ಕವ ಕವ ಅನ್ನತ. ಮೊದಲು ಎಲೆ ಅಡಿಕೆ ಹಾಕೊಂಡು ಆಮೇಲೆ ಬೇಕಿದ್ರೆ ಬೀನ್ಸ್ ಮುರಿತೀನಿ. ಗಂಗಾದ ಅಡುಗೆ ಮಾಡೋದಾಯ್ತಾ ಇಲ್ಲ ಇನ್ನು? ಆವಾಗಲೇ ಅನ್ನಕ್ಕಿಟ್ಟಿದ್ಲಿ. ಸಾರು ಯಾವ್ದಾರ ಮಾಡವ ಅಂತ ಹೇಳಿ ಬಂದಿದ್ನಿ. ಏನೇನು ಮಾಡತ್ತಾಳ ಏನೋ. ಟೊಮೆಟೊ ಇದು, ಆಲೂಗಡ್ಡೆ ಇದು, ಯಾವ್ದಾರ ಮಾಡಂತ ಹೇಳಿದ್ನಿ. ಯಾವ್ದು ಮಾಡ್ತಾಳ ಏನೋ. ಅತ್ತೆ, ಸಾರು ಯಾವ್ದು ಮಾಡ್ಬೇಕ್ರಿ? 100 ವರ್ಷ ಆಯುಸ್ ನೋಡವ ನಿನ್ಗೆ. ಈಗಾದ್ರೆ ನೆನ್ಸಿದ್ನಿ. ಸಾರು ಏನೇನು ಮಾಡತ್ತಾಳ ಏನೋ. ಅನ್ನಕ್ಕಿಟ್ಟಿದ್ಲಂತೆ. ಅನ್ನ ಆತ? ಹೌದ್ರಿ? ಹ್ಞೂ, ಅನ್ನ ಆಯ್ತ್ರಿ ಅತ್ತೆ. ಈ ಕೆಳಗಿಳಿಸ್ ಬನ್ನಿರಿ. ಸಾರು ಯಾವ್ದು ಮಾಡ್ಲಿರಿ? ಈಗ ಆತ ಅನ್ನ? ಹ್ಞೂ ಹ್ಞೂ ಆತಗೋ, ಯಾವ್ದಾರ ಮಾಡೋಗವ. ಯಾವ್ದಾದ್ರ ಒಂದು ಊಟ ಮಾಡಿದ್ರೆ ಆಕೈತೆ. ನೀನೇನು ಅದ ಮಾಡಿದಿ ಇದ ಮಾಡಿದಿ ಅಂತ ಕೇಳ್ತೀವಿ ನಾವು ಯಾವತ್ತಾರೆ. ನಿಂಗೆ ಯಾವ್ದು ಜಲ್ದಿ ಆಕೈತೆ ಅದು ಮಾಡು. <laughs> ನೀವೇನು ಹೇಳಲ್ಲ, ಆದ್ರೂ ನನಗೆ ನಿಮ್ ಕೇಳಿನ ಸಾರು ಮಾಡ್ಬೇಕಂತ ಅನಿಸ್ತೈತ್ರಿ ಅತ್ತೆ. ಟೊಮೆಟೊ ಮತ್ತು ಆಲೂಗಡ್ಡೆ ಇದಾವ್ರಿ. ಅದ್ರಾಗ ಎರಡರೊಳಗೆ ಯಾವ್ದು ಮಾಡ್ಲಿ ಅಂತ ಕನ್ಫ್ಯೂಸ್ ಆತ್ರಿ ನನಗೆ. ಅದಕ್ಕೆ ಕೇಳ್ಕೊಂಡು ಹೋಗೋಣಂತ ಬನ್ನಿರಿ. ಟೊಮೆಟೊ ಸಾರು ಮಾಡ್ಲಿ ರೀ? ಹ್ಞೂ ಹ್ಞೂ ಅದ ಮಾಡವ. ಒಂದು ಸ್ವಲ್ಪ ಉಪ್ಪು ಖಾರ ಭಾಳ ಹಾಕಿನ ಮಾಡಿ, ಹುಳಿ ಹುಳಿ ಆಗ್ಬೇಕು ನೋಡಿ. ಹ್ಞೂ, ಆಯ್ತ್ರಿ ಅತ್ತೆ, ಜಲ್ದಿ ಸಾರು ಮಾಡಿಟ್ಟು ಬರ್ತೀನಿ ರೀ. ಅವಸರ ಮಾಡ್ಕೊಂಡು ಅದು ಮಾಡಬೇಡವ, ಆರಾಮ್ಸೆಲೆ ಮಾಡ್ಕೊಂಡು ಬಾ ನೀನು. ಮುರಿತೀನಿ ನಾನು, ಎಷ್ಟಾಗ್ತೈತೆ ಅಷ್ಟು. ಅರ್ಧ ಆಗಿದಾವೆ, ಇನ್ನು ಅರ್ಧ ಇದಾವ. ನಿದ್ದೆ ಬಂದಂಗೆ ಆಗ್ತೈತವ, ಅದಕ್ಕೆ ಎಲೆ ಅಡಿಕೆ ಹಾಕೊಳತೀನಿ. ಬಾ, ಹಾಕೋತಿ ಎಲೆ ಅಡಿಕೆ? ಹ್ಞೂ, ಆಯ್ತ್ರಿ ಅತ್ತೆ. ಅಯ್ಯೋ, ನನ್ಗೆ ಎಲೆ ಅಡಿಕೆ ಬ್ಯಾಡ್ರಿ, ನೀವು ಹಾಕೊಳ್ರಿ. ಹ್ಞೂ ಹ್ಞೂ ಆಯ್ತು ತಗೊಳವ, ಜಲ್ದಿ ಹೋಗಿ ಸಾರು ಮಾಡಿ ಬಾ ಹೋಗಿ. ಅಷ್ಟ್ರ ಮಟ ಮುರಿತೀನಿ ನಾನು. ನನಗೂ ಒಬ್ಬಾಕಿ ಕುಂತ್ ಕುಂತ್ ಬ್ಯಾಸರ ಬರತೈತವ. ಇಬ್ರು ಇದ್ರ ಕಡೆಗೆ ಜಲ್ದಿ ಜಲ್ದಿ ಮಾತಾಡ್ಕೊಂತ ಮುರಿಯಾಕ ಬರ್ತೈತೆ. ಜಲ್ದಿ ಸಾರು ಮಾಡ್ಬೋ ಹೋಗ್. ಹ್ಞೂ, ಈಗ ಸಾರು ಮಾಡಿಟ್ಟು ಬರ್ತೀನಿ ರೀ ಅತ್ತೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ ರೀ. ನಾವು ಆರಾಮದೇವಿ ನೋಡ್ರಿ ಫ್ರೆಂಡ್ಸ್. ಊಟ ಅದು ಆಯ್ತೇನ್ರಿ? ನಮ್ದು ಇನ್ನೂ ಆಗಿಲ್ಲ. ನಾನು ಬೀನ್ಸ್ ಮುರಿಯತ್ತೀನಿ ರೀ ಹೊರಗೆ. ನಮ್ಗೆ ಗಂಗಾ ಈಗ ಅಡುಗೆ ಮಾಡತ್ತಾಳ, ಟೊಮೆಟೊ ಸಾರು ಮಾಡ್ತಾಳಂತ. ಆದ್ರೆ ಊಟ ಮಾಡ್ಬೇಕು ನೋಡ್ರಿ. ದಯವಿಟ್ಟು ಕ್ಷಮಿಸ್ರಿ, ನಿನ್ನೆ ನನಗೆ ವಿಡಿಯೋ ಹಾಕೋಕ್ಕಾಗಿಲ್ಲ. ಯಾಕಂತಂದ್ರೆ ಬ್ಯಾಕ್ ಹೆಡ್ ಇರುತ್ತೆ ನೋಡ್ರಿ ತಲೆ, ಅದು ಭಾಳ ಪೇನ್ ಆಗ್ತೈತೆ ನನಗೆ. ಅಂದ್ರೆ ತಲೆ ಮೇಲೆ ಏನೋ ದೊಡ್ಡ ಕಲ್ಲು ಹೊತ್ಕೊಂಡಂಗೆ ಫೀಲ್ ಆಗ್ತೈತ್ರಿ. ತಲೆ ಒಂದು ಸ್ವಲ್ಪ ನೋಸೋದ್ರಿಂದ ನಾನು ಎಡಿಟಿಂಗ್ ಮಾಡಲಿಲ್ಲ. ಅದಕ್ಕೆ ಇವತ್ತು ಎಡಿಟಿಂಗ್ ಮಾಡ್ತಾ ಇದ್ದೀನಿ ನೋಡ್ರಿ. ಆದಷ್ಟು ಫಾತಿಮಾನ ತೋರಿಸ್ರಿ ತೋರಿಸ್ರಿ ಅಂತ ಹೇಳ್ತಿದ್ರಿ. ಅದಕ್ಕೆ ಈ ವಿಡಿಯೋದೊಳಗೆ ಫಾತಿಮಾನ ತೋರಿಸ್ತೀನಿ ರೀ. ಸ್ವಲ್ಪ ಹಂಗೆ ಕಾಮಿಡಿ ಇರ್ತೈತೆ. ಭಾಳ ಜನ ಇಷ್ಟಪಡತ್ತೀರಿ ಫಾತಿಮಾನ.
ಎಲ್ಲರಿಗೂ thanks ರೀ. ನೋಡೋಣ ಎಷ್ಟಾಗ್ತೈತೆ ಅಷ್ಟು ಮಾಡಿ ಈ ವಿಡಿಯೋನ ನಾನು ಏನು ಮಾಡ್ತೀನಿ ರೀ. ಇದು ನಾಯಿ ಬೊಗಳಾತೈತ್ರಿ. ನಾನು ಮತ್ತೆ ಇದೇನು ಡಿಲೀಟ್ ಮಾಡಲ್ರಿ, ಯಾಕಂದ್ರೆ ಒಂದೇ ಸಲ ವಾಯ್ಸ್ ಕೊಡ್ಬೇಕಂತಂದ್ರೆ ಸಾಕಾಗ್ಬಿಡ್ತೈತ್ರಿ. ಅದು ನಾಯಿ ಹಗ್ಲೆಲ್ಲ ಬೊಗಳ್ತಾನೆ ಇರ್ತೈತ್ರಿ. ಆಯ್ತು ರೀ, ಬರ್ರಿ ವಿಡಿಯೋನ ಮುಂದುವರ್ಸೋಣ. ಓ, ಗಿರಿಜಂದುಕ್ಕೆಗೆ ಅಕ್ಕ ಹೊರಗ ಬೈತೈತೆ. ಗಿರಿಜಂದುಕ್ಕೆಗೆ ಅಕ್ಕ, ಫಾತಿ ಬಾರ್ಲೆ, ಏನ್ ಇಷ್ಟು ದೂರ ಬಂದ್ಬಿಟ್ಟಿಲ್ಲ? ನಾನು ಯಾರು ಹೋಗತ್ತಾರಂತ ನೋಡತ್ತೀನಿ. ಬಾ ಬಾ. ಹ್ಞೂ, ನಾನಕ್ ಹೋಗಿದ್ನಿ ಗಿರಿಜಂದುಕ್ಕೆಗೆ ಅಕ್ಕ. ಊಟ ಮಾಡಿದಿ? ಇನ್ನು ಊಟ ಆಗಿಲ್ಲ. ಈಗ ನನ್ನ ಸೊಸೆ ಸಾರ್ ಮಾಡಕ್ ಹೋಗಿದ್ದಾಳೆ. ಈಗ ಸಾರಾದ್ರೆ ಊಟ ಮಾಡ್ಬೇಕು ನೋಡ್. ಬಟ್ಲಾಗ ಏನೋ ತಗೊಂಡ್ ಬಂದಂಗಿದೆ ಅಲ್ಲ, ಏನದು? ಓ ಅಚ್ಚಾ ಅಚ್ಚಾ, ತಗೊಂಡ್ಗೆ ಬಂದಿಲ್ಲ ಗಿರಿಜಂದುಕ್ಕೆಗೆ ಅಕ್ಕ, ನಾನ್ಗೆ ತಗೊಂಡ್ ಹೋಗಕ್ ಬಂದೀನಿ. ನೀನ್ಗೆ ತಗೊಂಡ್ ಹೋಗಕ್ ಬಂದೆ? ಏನ್ ಅದಕ್ಕ ಚೀನಿಗೆ ತಗೊಂಡ್ ಹೋಗಕ್ ಬಂದೀನಿ. ಇದ್ರೆ ಒಂದ್ ಬಟ್ಲಾ ಕೊಡ್ರಿ ನಂಗ್ ಚೀನಿ. ಯಾವ ಚಿನ್ನಿಲೇ ಪಾತಿ? ನಮ್ಮ ಮನ್ಯಾಗ ನಾನು ಗಂಗಾ ಬಿಟ್ರೆ ಯಾವ ಚಿನ್ನಿನೂ ಇಲ್ಲವ. ಯವ್ವ, ಏನ್ ಹೇಳತ್ತಿ ನೀನು? ಚಿನ್ನಿ? ಅರೇ ಗಿರಿಜಂದುಕ್ಕಿಗೆ ಅಕ್ಕ, ಮೈ ಬೋಲ್ ರಹಿ ಹೂಂ, ಚೀನಿ, ಚಿನ್ನಿ ಅಲ್ಲ. ಹ್ಞೂನೇ ಪಾತಿ, ನಾನು ಅದ ಹೇಳತ್ತೀನಿ, ನಿನಗೆ ಅರ್ಥ ಆಗತ್ತಿಲ್ಲ. ನಾನು ನನ್ನ ಸೊಸೆ ಬಿಟ್ರೆ ನಮ್ಮ ಮನ್ಯಾಗ ಯಾವ ಚಿನ್ನಿನೂ ಇಲ್ಲವ ತಾಯಿ. ನೀನ್ ತಪ್ಪು ತಿಳ್ಕೊಂಡಿದಿ ನೋಡ್, ಯಾವ ಚಿನ್ನಿನೂ ಇಲ್ಲ ನಮ್ಮ ಮನ್ಯಾಗ. ಕೊಡಿಲಿ, ಆ ಬಟ್ಲಾಗ ಏನ್ ಕೊಡ್ಬೇಕಂದಿ? ಅದಕ್ಕ ಚಿನ್ನಿಗೆ ತಗೊಂಡ್ ಹೋಗಕ್ ಬಂದೀನಿ. ಥೂ, ಅದೇನ್ ಅವಾಗಿಂದ ಚಿನ್ನಿ ಚಿನ್ನಿ ಅನ್ನತಾಳಿಕಿ, ಬಟ್ಲೊಳಗ್ ತಗೊಂಡ್ ಹೋಗ್ತೀನಿ ಅಂತಾಳೆ. ಚಿನ್ನಿನ ಹೆಂಗ್ ಬಟ್ಲೊಳಗ್ ತಗೊಂಡ್ ಹೋಗ್ತಾಳಿಕಿ? ಏನೇನವ ತಾಯಿ, ಒಂದೊಂದು ಅರ್ಥ ಆಗತ್ತಿಲ್ಲ ನನಗಂತ್ರು. ಪಾತಿ, ಒಂದ್ ಸ್ವಲ್ಪ ಸಮಾಧಾನದಿಂದ ಕುರ್ಚಿ ಮೇಲೆ ಕುಂದರವ. ನನ್ ಸೊಸೆ ಸಾರ್ ಮಾಡಕ್ ಹೋಗಿದ್ದಾಳೆ, ಆಕಿಗೆಲ್ಲಾ ಭಾಷೆ ಬರ್ತಾವ. ನೀನ್ ಏನ್ ಹೇಳಾತಿ ನೋಡಿ, ಆಕಿಗೆ ಅರ್ಥ ಆಕೇತಿ, ಆಕಿ ಬಂದ್ ಕೊಡ್ತಾಳೆ. ಕುಂದ್ರ ಬಾ, ಇಲ್ಲೇ ಹೇಳ್ತೀನಿ. ಏನ್ ಊಟ ಮಾಡಿದಿ ಮುಂಜಾನೆ? ಹ್ಮ್, ಬೇಡ್ತೀನಿ ತಡಿ. ಮುಂಜಾನೆ ನಾನು ಉಪ್ಪಿಟ್ಟಿಗೆ ಮಾಡಿದ್ದೆ ಅಕ್ಕ, ನೀವು? ನಾವ್ ಅದ ರೇಖಾ ಹಿತ್ತಲ್ದೊಳಗ ಕುಂಬಳಕಾಯಿ ಸೊಪ್ಪು ಕಿತ್ಕೊಂಡ್ ಬಂದಿದ್ದಿಲ್ಲ, ಅದ ಪಲ್ಯ ಮಾಡಿ ರೊಟ್ಟಿ ಮಾಡಿದ್ನಿ ನೋಡಿ. ಯಾಕೆ ರೊಟ್ಟಿ ಅದು ಬಡಿಯಲ್ಲ ನೀನು? ಹ್ಮ್, ನಾನು ರೊಟ್ಟಿಗೆ ಬಡಿತೀನಕ್ಕ, ಭಾಳ ಬಡಿಯಲ್ಲ, 2-3 ದಿನಾಗೆ ಬಿಟ್ಟು ಬಡಿತೀನಿ. ಅಯ್ಯಯ್ಯವ್ವ, ಈಕಿ ಭಾಷೆ. ಹ್ಮ್, ಹೌದೇನು? ಭಾಳ ಉಪ್ಪಿಟ್ಟು ಅಂತಾವ್ ಇಂತಾವ್ ತಿನ್ಬೇಡ, ಒಂದ್ ಸ್ವಲ್ಪ ರೊಟ್ಟಿ ಬಡ್ದ್ ಬಡ್ದ್ ಹಾಕ್ ಗಂಡನಿಗೆ. ಹ್ಮ್, ಇನ್ ಮುಂದ್ ಬಡ್ದಾಕ್ತೀನಿ ತಗೋ ಗಿರಿಜಂದುಕ್ಕಿಗೆ ಅಕ್ಕ. ನೋಡ್ ನೋಡ್, ಏನ್ ರೊಟ್ಟಿ ಬಡಿತಿ ಏನ್ ಗಂಡನ್ಗ ಬಡಿತಿ? ಹೇಳೋದ್ ನೋಡಿದ್ರ ಗಂಡನ್ಗ ಬಡಿಯೋಂಗ್ ಕಾಣ್ತೀನಿ ನೀನ್. ತಡಿಯವ, ಗಂಗಾ ಸಾರಾತ ಏನ್ ಕೇಳ್ತೀನಿ. ಗಂಗಾ! ಹಾ, ಬಂದಿರಿ ಅತ್ತೆ. ಹ್ಮ್, ಬಾರವ, ಒಂದ್ ಸ್ವಲ್ಪ ಸಾರ್ ಮಾಡೋದಾದ್ರ ಫಾತಿ ಬಂದಿದ್ದಾಳ ನೋಡು, ಅದೇನೋ ಬೇಕಂತ ಈಗ ಚಿನ್ನಿ ಚಿನ್ನಿ ಅನ್ನತಾಳ ಅವಾಗಿಂದ. ನಿನಗ ಅರ್ಥ ಆಗೋದದು, ಬಂದೊಂದ್ ಸ್ವಲ್ಪ ನೋಡ್ ಬಾ ಏನದು. ಹ್ಞೂ, ಬಂದಿರಿ ಅತ್ತೆ. ಬರ್ತಾಳಂತ ತಡಿಯವ, ಈಗ ಸಾರ್ ಮಾಡಕ್ ಹೋಗಿದ್ದಾಳ ಒಳಗೆ. ಮತ್ತೆ ಮಧ್ಯಾಹ್ನಕ್ಕೆ ಏನ್ ಸಾರ್ ಮಾಡಿದೇವ? ಇನ್ನು ಸಾರಿಂದು ಯೋಚನೆ ಮಾಡಿಲ್ಲ ಗಿರಿಜಂದುಕಿಗೆ ಅಕ್ಕ. ಈಗ ಗ್ಯಾರ ಬಜೆ ಉಪ್ಪಿಟ್ಟಿಗೆ ತಿಂದೀವಿ, ಆಮೇಲೆ ನೋಡೋದು. ಹ್ಮ್ ಹ್ಮ್ ಹೌದೇನು? ಹೇಳ್ರಿ ಅತ್ತೆ. ಏನಿಲ್ಲವ, ಫಾತಿ ಏನೋ ಕೇಳ್ಕೊಂಡ್ ಬಂದಾಳ ನೋಡ ಅವಾಗಿಂದ, ಚಿನ್ನಿ ಚಿನ್ನಿ ಅನ್ನತಾಳೆ, ಏನ್ ಗೊತ್ತಾ ಆಗುವಲ್ ನನ್ಗ, ಏನ್ ನೋಡೋದು? ಹೌದ್ರಿ? ಹ್ಮ್ ಹ್ಮ್ ಕೇಳ್ತೀನಿ ರೀ ಅಕ್ಕ. ಓ, ಬಾಳ ದಿನಕ್ಕೆ ಆಗಿತ್ ಗಂಗಾದಕ್ಕೆ ನೋಡಿ. ಗಂಗಾ, ಆರಾಮಿದಿ? ಆರಾಮಿದೀನ್ರಿ ಅಕ್ಕ, ನೀವು? ಮೈ ಬಿ ಆರಾಮಿದೀನಿ ನೋಡ್. ಕೊಡ್ರಿ ಅದ್ ಬೌಲ್. ಏನ್ ಬೇಕಿತ್ರಿ ಅಕ್ಕ? ಚಿನ್ನಿ ಅಂತ ನೋಡವ ಆಕಿಗ.
ಅರೇ ಕ್ಯಾ ಗಿರಿಜಂದುಕ್ಕೆಗೆ ಅಕ್ಕ ನೀನು? ಇದು ಗಂಗಾ, ಏಕ್ ಬೌಲ್ ಚೀನಿ ಕೊಡು ನನಗೆ. ಚೀನಿ? ಹ್ಞೂ ಆಯ್ತ್ರಿ ಅಕ್ಕ, ತಗೊಂಡ್ ಬರ್ತೀನಿ ರೀ. ಗಂಗಾ, ಆಕಿ ಕೇಳೋ ಚಿನ್ನಿ ಐತೆನವ ನಮ್ಮ ಮನ್ಯಾಗ? ಅಯ್ಯೋ ಅತ್ತೆ, ಚೀನಿ ಅಂತಂದ್ರ ಅವ್ರ ಭಾಷೆ ಒಳಗ ಸಕ್ಕರೆಗ್ ಚೀನಿ ಅಂತಾರಿ ಅವ್ರು. ಅಯ್ಯಯ್ಯವ್ವ, ಹೌದೇನು? ಮತ್ತೆ ಈಕಿ ಚಿನ್ನಿ ಚಿನ್ನಿ ಅನ್ನತಾಳವ, ನಂಗೇನ್ ಗೊತ್ತಾಗ್ಬೇಕು? ಹ್ಮ್, ಅದನ್ನ ನೋಡಿ ಗಿರಿಜಂದುಕ್ಕೆಗೆ ಅಕ್ಕ, ಶಕ್ಕರ ಹೇಳ್ಬೇಕಂದ್ರ ನಿನಗ ದ್ಯಾಸ ಬಂದಿಲ್ಲ ನನಗ. ಅಯ್ಯಯ್ಯ, ಫಾತಿ ಹೋದಂದೆ ಡ್ಯಾಸ್ ಮಾಡೋದು ಹೇಳೋದ್ ಕಲಿಯವ ನೀನೇ. ನೀನು ಚಿನ್ನಿ ಚಿನ್ನಿ ಅನ್ನತಿ, ನಮ್ಗೇನ್ ಗೊತ್ತಾಗ್ಬೇಕದು? ಆತಾತೆ, ಈಗಿದಕ್ಕದು ಶಕ್ಕರೆ. ಶಕ್ಕರೆ ನಮ್ದಕ್ಕೆ ಮರದ್ಕು ಸರ್ ದುಕ್ರ ಇಸ್ಲಿ ಅದ್ರಕ್ ಲವಂಗ ಹಾಕಿ ಸೊಳ್ಳ ಬಳ್ಳ ಸೊಳ್ಳ ಬಳ್ಳ ಕೊತ ಕೊತ ಕುದ್ಸಿ ಚಾಗೆ ಮಾಡ್ಕೊಡೋಣಂತ. ಹ್ಮ್ ಹ್ಮ್ ಕುದ್ಸವ. ಅದ್ರಾಗ ಏನದ ಚಿನ್ನಿನೂ ಅನ್ನತಿ ನೋಡು. ಅದನ್ನು ಹಾಕ, ಮತ್ತೆ ಲವಂಗ ಅದ್ರಕಷ್ಟ ಹಾಕಿ ಕೊತ ಕೊತ ಕುದ್ಸ್ಕೊಟ್ಟಿದ್ದಿ, ಚಿನ್ನಿನೂ ನೆನಪ್ ಮಾಡಿ ಹಾಕ. ಅರೇ ಹೆಂಗ್ ಹೇಳಿ ಅಕ್ಕಾಗ, ಅದು ಚಿನ್ನಿ ಅಲ್ಲ, ಚೀನಿ ಚೀನಿ ಅಂತಾರೆ. ಬೇಡ, ಶಕ್ಕರ ಅನ್ನಿನ. ಅಕ್ಕ, ಇದ್ ತಗೊಳ್ರಿ. ತಗೊಂಡ್ ಬಂದಿ? ಹ್ಮ್ ಹ್ಮ್ ಆತಿರು. ಅರೇ ಬಾಪ್ರೇ ಗಂಗಾ, ಇಷ್ಟು ಬೌಲ್ಗೆ ತುಂಬ್ಕೊಂಡು ಯಾಕೆ ತಗೊಂಡ್ ಬಂದಿ? ಇರ್ಲಿ ತಗೊಳ್ರಿ, ಎಷ್ಟೈತಿದೆ? ಅರೇ ಬೌಲ್ಗೆ ತುಂಬಿ ಕೆಳಗ್ ಬೀಳೋ ತರ ಆಯ್ತದ ಸಕ್ಕರೆ, ಅಷ್ಟಕೊಂಡ್ ಬೇಡ, ಸ್ವಲ್ಪ ತಕ್ಕೋ ಅದ್ರಾಗ ಸ್ವಲ್ಪ ಕೊಡು ನನ್ಗೆ. ಇರ್ಲಿ ತಗೋ, ನೀನೇನ್ ಹಂಗ ಒಯ್ಯತಿ, ಮತ್ತಂದ್ ಕೊಟ್ಟ ಕೊಡ್ತಿ, ಎಷ್ಟಿದ್ರೆ ಏನ, ತಗೊಂಡು ಹೋಗ್. ಹ್ಞೂ ಅಕ್ಕ. ಗಂಗಾ, ಕೊಡ ಚಕ್ಕರ್. ತಗೊಳ್ರಿ ಅಕ್ಕ. ಆಯ್ತು ಗಿರಿಜಂದಕ್ಕಿಗೆ ಅಕ್ಕ, ಮೇ ಆತಿ. ಹ್ಞೂ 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 ಜಾ ಜಾ.